ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಚಂದ್ರಶೇಖರ್. ನನಗೆ ಕೆಲವು ಸಕ್ಕರೆ ಕಾಯಿಲೆ ಬಂದಂಥ ರೋಗಿಗಳು ಕೇಳಿದ್ರು, ನಮಗೆ ಸಕ್ಕರೆ ಕಾಯಿಲೆ ನಿಯಂತ್ರಣದಲ್ಲಿ ಬರಬೇಕು ಅಂದರೆ ಯಾವ ಒಂದು ತಿಂಡಿ ನಮಗೆ ತುಂಬ ಒಳ್ಳೆಯದು, ನಮಗೆ ಬೆಳಗ್ಗೆ ಶುರು ಮಾಡಬೇಕಾದ್ರೆ ಆಹಾರದಿಂದ ಶುರು ಮಾಡ್ತೀವಿ, ಅದಕ್ಕೆ ಯಾವ ತಿಂಡಿ ಒಳ್ಳೆಯದು ಅಂತ ನನಗೆ ಕೇಳಿದ್ದಾರೆ. ಇದಕ್ಕೆ ಹಲವಾರು ಸಂಶೋಧನೆಗಳ ಪ್ರಕಾರ, ನನ್ನ ಒಂದು ವೈದ್ಯಕೀಯ ಒಂದು ಅನುಭವದ ಪ್ರಕಾರ ನಿಮ್ಗೆ ಹೇಳಬೇಕು ಅಂತಂದರೆ, ಮೂರು ಥರ ಆಹಾರ ತುಂಬ ತುಂಬ ಒಳ್ಳೆಯದು. ಮೊದಲನೇದು, ಯಾರು ಮಾಂಸಾಹಾರಿಗಳಿರ್ತೀರೋ, ನಾನ್ ವೆಜಿಟೇರಿಯನ್ಸು, ಅವರಿಗೆ ತುಂಬ ಒಳ್ಳೆಯದು ಅಂತಂದರೆ ಎಗ್ ಅಥವಾ ಮೊಟ್ಟೆ. ಅದನ್ನು ಜ್ಞಾಪಕ ಇಟ್ಕೊಳ್ಳಿ. ಅಕಸ್ಮಾತ್ ಕೊಲೆಸ್ಟ್ರಾಲ್ ಇದ್ದರೆ ನಿಮಗೆ ಆ ಹಳದಿ ಭಾಗ ಬೇಡ, ಇಲ್ಲಾಂದರೆ ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು ಮೊಟ್ಟೆ, ಈ ಬಾಯ್ಲ್ಡ್ ಮಾಡಿರೋ ಮೊಟ್ಟೆ ಹೇಳ್ತೀರಲ್ಲ, ಅದು ತುಂಬ ಒಳ್ಳೆಯದು, ಕಾಯಿಸಿರಬೇಕು. ಆದರೆ ಹಾಫ್ ಬಾಯ್ಲ್ಡ್ ಬೇಡ, ಪೂರ್ತಿ ಅದು ಕಾದಿರಬೇಕು ಅಂತ ಒಂದು ಬಾಯ್ಲ್ಡ್ ಎಗ್ ತುಂಬ ತುಂಬ ಒಳ್ಳೆಯದು. ದಿನಕ್ಕೆ ಮೂರು ಜ್ಞಾಪಕ ಇಟ್ಕೊಳ್ಳಿ. ಅದರಲ್ಲಿ ನಿಮಗೆ ಕಾರ್ಬೋಹೈಡ್ರೇಟ್ಸ್ ಇಲ್ಲ, ಹೆಚ್ಚಿಗೆ ಪ್ರೋಟೀನ್ ಇದೆ, ಮತ್ತು ನಿಮಗೆ ಯಾವ ಸಕ್ಕರೆ ಕಾಯಿಲೆ, ಅದು ಟೈಪ್ ಒನ್ ಇರಲಿ ಟೈಪ್ ಟು ಇರಲಿ, ಅದನ್ನು ನಿಯಂತ್ರಣ ಮಾಡೋದಕ್ಕೆ ತುಂಬ ತುಂಬ ಒಳ್ಳೆಯದು. ಆದರೆ ವೆಜಿಟೇರಿಯನ್ಸು, ಸಸ್ಯಾಹಾರಿಗಳಿಗೆ ಯಾವುದು ತುಂಬ ತುಂಬ ಒಳ್ಳೆಯ ಒಂದು ಆಹಾರ ಬೆಳಗ್ಗೆ ನಿಮಗೆ ಬೇಕು ಅಂತಂದರೆ, ಮೊದಲು ಯಾವುದೇ ಥರ ತಿಂಡಿ ಬೇಡ, ಬಟ್ ನೀವು ರಾತ್ರಿ ಎರಡರಿಂದ ನಾಲ್ಕು ಚಮಚ ಚಿಯಾ ಸೀಡ್ಸ್ ಅಥವಾ ಕಾಮ ಕಸ್ತೂರಿ ಅಂತಲೇ ಹೇಳ್ತಾರೆ, ಅದು ನಿಮಗೆ ಆಯುರ್ವೇದಿಕ್ ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ, ಇಲ್ಲ ಅಂತಂದರೆ ನಿಮಗೆ ಯಾವ್ದಾದ್ರು ಒಂದು ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ. ಅದನ್ನು ಎರಡರಿಂದ ನಾಲ್ಕು ಚಮಚ ಒಂದು ಗ್ಲಾಸ್ ನೀರಲ್ಲಿ ನೆನೆ ಹಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅದನ್ನು ಕುಡಿಯಬೇಕು. ಸೊ ಇದು ಸಸ್ಯಾಹಾರಿಗಳಿಗೆ. ನೀವು ಮಾಂಸಾಹಾರಿ ಆಗಿರಲಿ ಸಸ್ಯಾಹಾರಿ ಆಗಿರಲಿ, ಆದರೆ ತುಂಬ ತುಂಬ ಒಳ್ಳೆ ತಿಂಡಿ ಅಥವಾ ಬ್ರೆಕ್ಫಾಸ್ಟ್ ಅಂತಂದರೆ ಗೊತ್ತಾ, ಅಂದರೆ ನೀವು ಬೆಳಗ್ಗೆ ತಿನ್ನದೇ ಇರುವುದು, ಖಾಲಿ ಹೊಟ್ಟೆಲಿರುವುದು. ರಾತ್ರಿ ಎಂಟರಿಂದ ಒಂಬತ್ತು ಗಂಟೆಗೆ ನೀವು ಊಟ ಮಾಡಿದರೆ ನೀವು ಬೆಳಗ್ಗೆ ಯಾವುದೇ ತರಹದ ಆಹಾರವನ್ನು ಸೇವಿಸಬಾರದು. ಇದರಿಂದ ಏನಾಗತ್ತೆ, ಹನ್ನೆರಡು ಗಂಟೆ ಕಾಲ ಆದ ನಂತರ ರಾತ್ರಿ ಎಂಟರಿಂದ ಒಂಬತ್ತು ನೀವು ಊಟ ಮಾಡಿದರೆ ಬೆಳಗ್ಗೆ ಎಂಟರಿಂದ ಒಂಬತ್ತಿಗೆ ಹನ್ನೆರಡು ಗಂಟೆ ಕಾಲ ಆಗುತ್ತೆ. ಆವಾಗ ಏನಾಗುತ್ತೆ, ನಿಮಗೆ ಆ ಹನ್ನೆರಡು ಗಂಟೆ ಕಾಲ ಆದಮೇಲೆ ನಿಮಗೆ ಸ್ವಲ್ಪ ಹೊಟ್ಟೆ ಹಸಿವು ಶುರುವಾಗುತ್ತೆ. ಹೊಟ್ಟೆ ಹಸಿವು ಶುರು ಆಗ್ತಿದ್ದಂಗೆ ನಿಮ್ಗೆ ಯಾವುದೇ ಥರ ಗ್ಯಾಸ್ಟ್ರಿಕ್ ಎಲ್ಲ ಏನೂ ಬರೋದಿಲ್ಲ, ಯೋಚನೆ ಮಾಡೋದು ಬೇಡ, ನೀವು ತಡ್ಕೊಳ್ಬೇಕು. ಹಂಗೂ ತಡ್ಕೊಳಕ್ಕಾಗಲಿಲ್ಲ ಅಂದರೆ ಚೆನ್ನಾಗಿ ನೀರು ಕುಡೀರಿ. ಹದಿಮೂರನೇ ಗಂಟೆ ಕಾಲ, ಹದಿನಾಲ್ಕನೇ ಗಂಟೆ ಕಾಲ ಆಗ್ತಾ ಬರ್ತಾ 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 ನಿಮ್ಮ ದೇಹದಲ್ಲಿ ಯಾವಾಗ ಸಕ್ಕರೆ ಕ ಅಂಶ ಸಿಗುವುದಿಲ್ಲವೋ ಆವಾಗ ನಿಮ್ಮ ದೇಹ ಯೋಚನೆ ಮಾಡ್ತದೆ, ಎಲ್ಲಿಂದ ನನಗೆ ಸಕ್ಕರೆ ಬೇಕು? ನಿಧಾನಕ್ಕೆ ನಿಮ್ಮ ಒಂದು ಈ ಜಿಡ್ಡಿನ ಪದಾರ್ಥ, ಫ್ಯಾಟ್ಸ್ ಅಂತ ಹೇಳ್ತೀವಿ, ಕೊಲೆಸ್ಟ್ರಾಲು ಕರಗ್ತಾ ಬರುತ್ತೆ. ಯಾವಾಗ ಇನ್ಸುಲಿನ್ ಉತ್ಪತ್ತಿ ಆಗೋದಿಲ್ಲ, ಬರೋದಿಲ್ಲ, ಆವಾಗ ನಿಮ್ಮ ಗಟ್ ರೆಸ್ಟ್ ಅಂತ ಹೇಳ್ತೀವಿ. ಗಟ್ ಅಂದರೆ ಏನಿಲ್ಲ, ಅನ್ನನಾಳ, ಅನ್ನನಾಳ ರೆಸ್ಟಲ್ಲಿದೆ. ಆದ್ದರಿಂದ ಇನ್ಸುಲಿನ್ ಉತ್ಪತ್ತಿ ಮಾಡುವಂಥ ಪ್ಯಾಂಕ್ರಿಯಾಟಿಕ್ ಬೀಟಾ ಸೆಲ್ಸ್ ಇದೆಯಲ್ಲ, ಅಥವಾ ಪ್ಯಾಂಕ್ರಿಯಸ್ ಅಂತ ಹೇಳ್ತೀವಲ್ಲ, ಅದಕ್ಕೆ ಸ್ವಲ್ಪ ವಿಶ್ರಾಮ ಸಿಗುತ್ತದೆ, ಇನ್ಸುಲಿನ್ ಬೇಸಲ್ ಲೆವೆಲ್ ಇರ್ತದೆ. ಮತ್ತು ಯಾವಾಗ ನಿಮ್ಮ ಹಳೆ ಜೀವ ಕಣಗಳು ಇರ್ತದೋ ಈ ಸಮಯದಲ್ಲಿ ನಿಮ್ಮ ಹೊಸ ಜೀವನ ಕಣಗಳು ಅದನ್ನು ತಿನ್ನೋಕ್ಕೆ ಶುರು ಮಾಡ್ತದೆ. ಅಂದರೆ ನಿಮ್ಮಲ್ಲಿ ಸೆಲ್ಲಾರ್ ಡಿಟಾಕ್ಸಿಫಿಕೇಷನ್ ಆಗ್ತಾ ಹೋಗುತ್ತೆ, ಹೊಸ ಹೊಸ ಸೆಲ್ ಉತ್ಪತ್ತಿ ಆಗ್ತಾ ಹೋಗುತ್ತೆ. ಸೊ ಮಧ್ಯಾಹ್ನ ಒಂದು ಗಂಟೆ ತನಕ ನೀವು ಏನು ಸೇವಿಸಲಿಲ್ಲ ಅಂತಂದರೆ, ಒಂದು ದಿನ ಮುಂಚೆ ಎಂಟು ಗಂಟೆಯಿಂದ ಒಂಬತ್ತು ಗಂಟೆಗೆ ನೀವು ಸೇವಿಸಿದ ಮೇಲೆ ಮಾರನೇ ದಿನ ನೀವು ಒಂದು ಗಂಟೆ ತನಕ ಏನು ಸೇವಿಸಬಾರದು. ಆ ಥರ ಮಾಡಿದ್ದೇ ಆಗಲಿ, ಪ್ರತಿದಿನ ಆ ಥರ ಮಾಡಿದ್ದೇ ಆಗಲಿ, ನಿಮಗೆ ಸಕ್ಕರೆ ಕಾಯಿಲೆ ನಿಯಂತ್ರಣ ಬರೋದಂತೂ ಗ್ಯಾರಂಟಿ. ನೀವು ಒಂದು ತಿಂಗಳು ಇದನ್ನು ಮಾಡಿ ನೋಡಿ, ಆಮೇಲೆ ನೀವು ಸಕ್ಕರೆಯನ್ನು ರಕ್ತದಲ್ಲಿ ಪರೀಕ್ಷೆ ಮಾಡಿಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನಿಮಗೆ ಕಂಟ್ರೋಲ್ ಬಂದಿದೆಯಲ್ಲ ಅಂತ. ಇದು ಸುಲಭ ಸುಲಭ ಉಪಾಯ, ಇದನ್ನು ಮಾಡಿ ನೋಡಿ. ಅಕಸ್ಮಾತ್ ನೀವು ಸಡನ್ನಾಗಿ ನೀವು ಬೆಳಗ್ಗೆ ತಿಂಡಿ ಬಿಡೋಕ್ಕಾಗಲಿಲ್ಲ ಅಂತಂದರೆ ನೀವು ಎರಡು ದೋಸೆ ಅಥವಾ ಮೂರು ದೋಸೆ ತೊಗೊಳ್ತಿದ್ರೆ ಅರ್ಧ ಅರ್ಧ ಕಮ್ಮಿ ಮಾಡ್ಕೊಂಬಂದು ಒಂದೊಂದು ವಾರಕ್ಕೆ, ಆಮೇಲೆ ಒಂದು ಎರಡರಿಂದ ಮೂರು ತಿಂಗಳಾದಮೇಲೆ ನೀವು ಬೆಳಗ್ಗೆ ನೀವು ತಿಂಡಿಯನ್ನು ತ್ಯಜಿಸುವುದು ಒಳ್ಳೆಯದು. ಇದು ಮಾಡಿದರೆ ಒಂದು ದಿನಕ್ಕೆ ಹದಿನಾರು ಗಂಟೆ ಕಾಲ ನೀವು ಉಪವಾಸ ಮಾಡಿದಂಗೆ ಆಗುತ್ತದೆ. ಉಪವಾಸ, ಉಪ ಅಂದ್ರೇನು? ಹತ್ತಿರ. ವಾಸ ಅಂದರೆ ವಾಸಿಸೋದು ಅಥವಾ ಜೀವಿಸೋದು. ಯಾರ ಹತ್ತಿರ ನಾವು ವಾಸಿಸೋದು? ದೇವರ ಹತ್ತಿರ. ಅದಕ್ಕೆ ಉಪವಾಸ ಅಂತ ಮಾಡಿದ್ದು ಜ್ಞಾಪಕ ಇಟ್ಕೊಳ್ಳಿ. ಉಪವಾಸ ಅಂದರೆ ನಾನು ದೇವರ ಹತ್ರ ಇರಬೇಕಾದ್ರೆ ನಾನು ಹೊಟ್ಟೆ ಏನು ತೆಗೆದುಕೊಳ್ಬಾರ್ದು ಅಂತ ಅರ್ಥ. ಅದೇ ಉಪವಾಸ. ಅದು ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಅದನ್ನು ಜ್ಞಾಪಕ ಇಟ್ಕೊಳ್ಳಿ. ನಿಮಗೆ ಖಂಡಿತ ಇದರಿಂದ ಆರೋಗ್ಯವೇ ಸೌಭಾಗ್ಯ ಸಿಗುವುದಂತೂ ಖಂಡಿತ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.